ಮತ್ತೆ ಪಟ್ಟಕ್ಕೇರುತ್ತಾರಾ ನರೇಂದ್ರ ಮೋದಿಜಿಯವರು? ಹೌದು ಸ್ನೇಹಿತರೆ, ಇನ್ನು ಕೆಲವು ಗಂಟೆಗಳಲ್ಲಿ ಫಲಿತಾಂಶ ಕೂಡ ಹೊರ ಬೀಳಲಿದೆ. ಈ ಬಾರಿ ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ನರೇಂದ್ರ ಮೋದಿಜಿಯವರೇ ಈ ಬಾರಿಯೂ ಕೂಡ ಅಧಿಕಾರಕ್ಕೆ ಬರುತ್ತಾರೆ ಎಂಬ ಮಾಹಿತಿ ಎಕ್ಸಿಟ್ ಪೋಲ್ಗಳಿಂದ ಕೂಡ ತಿಳಿದು ಬರುತ್ತಿದೆ. ಹಾಗೂ ಫಲಿತಾಂಶಕ್ಕೆ ಇನ್ನೇನು ಕೆಲವು ಗಂಟೆಗಳೇ ಕೂಡ ಬಾಕಿ ಇದ್ದು, ಹಾಗಾದರೆ ನರೇಂದ್ರ ಮೋದಿಜಿಯವರು ಅಧಿಕಾರಕ್ಕೆ ಬಂದರೆ ರೈತರಿಗೆ ಯಾವೆಲ್ಲ ಅನುಕೂಲವಾಗಲಿದೆ ಮತ್ತು ರೈತರಿಗೆ ಯಾವೆಲ್ಲ ಯೋಜನೆಗಳು ಸಿಗಲಿದೆ ಎಂಬ ಸಂಪೂರ್ಣವಾದ ಅಪ್ಡೇಟ್ ನೋಡೋಣ ಬನ್ನಿ ಸ್ನೇಹಿತರೆ. ಹೌದು, ದೇಶಾದ್ಯಂತ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದರೆ ಮೊದಲನೆಯದಾಗಿ ಪಿಎಂ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಎಂದೇ ಹೇಳಬಹುದಾಗಿದೆ. ಪ್ರಧಾನ ಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ ಅಡಿಯಲ್ಲಿ ಪ್ರಸ್ತುತ ನೀಡುತ್ತಿರುವ 6,000 ರೂಪಾಯಿಗಳ ಸಹಾಯಧನ ಡಬಲ್ ಕೂಡ ಆಗುವ ಸಾಧ್ಯತೆ ಇದೆ. ಹೌದು, 2019ರಿಂದ ಈ ಒಂದು ಯೋಜನೆಯನ್ನು ಜಾರಿ ತರಲಾಗಿದೆ. ಹೌದು, ಈ ಒಂದು ಯೋಜನೆಯ ಅಡಿಯಲ್ಲಿ ಕೋಟ್ಯಾಂತರ ರೈತರಿಗೆ 16 ಕಂತುಗಳನ್ನು ಕೂಡ ಮೋದಿ ಸರ್ಕಾರ ತಪ್ಪದೇ ವರ್ಗಾಯಿಸಿದೆ. ಒಂದು ವೇಳೆ ಇಂದು ಬಿಜೆಪಿ ಸರ್ಕಾರ ಮತ್ತೊಮ್ಮೆ ಅಧಿಕಾರಕ್ಕೆ ಬಂದರೆ ಪಿಎಂ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ ಮೊತ್ತ ಹೆಚ್ಚಳವಾಗಲಿದೆ. ಆದರೆ ಎಷ್ಟು ಹೆಚ್ಚಳವಾಗಲಿದೆ ಎಂಬ ಮಾಹಿತಿ ಇನ್ನೂ ಕೂಡ ತಿಳಿದು ಬಂದಿಲ್ಲ. ಇದೇ ಅಷ್ಟೇ ಅಲ್ಲದೆ ಬೆಳೆ ಹಾನಿ ಪರಿಹಾರ ಕೂಡ ಹೆಚ್ಚಳವಾಗುವ ಸಾಧ್ಯತೆ ಇದೆ. ಹೌದು ಸ್ನೇಹಿತರೆ, ಎಕರೆಗೆ ಅತಿ ಕಡಿಮೆ ಪರಿಹಾರ ಈಗ ನೀಡಲಾಗುತ್ತಿದ್ದು, ಒಂದು ವೇಳೆ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದರೆ ರೈತರಿಗೆ ಹೆಚ್ಚಿನ ಒಂದು ಪರಿಹಾರ ಸಿಗಲಿದೆ ಮತ್ತು ನ್ಯಾಯಯುತ ಪರಿಹಾರವೂ ಕೂಡ ರೈತರಿಗೆ ತಪ್ಪದೇ ವರ್ಗಾಯಿಸಲಾಗುವುದು. ಇದೇ ಅಷ್ಟೇ ಅಲ್ಲದೆ ಫಸಲ್ ಬಿಮಾ ಯೋಜನೆಯ ಅಡಿಯಲ್ಲಿ ಬೆಳೆಗಳನ್ನು ವಿಮೆ ಯೋಜನೆಯ ಅಡಿಯಲ್ಲಿ ತರಲಾಗುವುದು. ಇದೇ ಅಷ್ಟೇ ಅಲ್ಲದೆ ಹಲವಾರು ಯೋಜನೆಗಳನ್ನು ಕೂಡ ರೈತರಿಗಾಗಿ ಮೋದಿ ಸರ್ಕಾರವು ಜಾರಿ ತರಲಿದೆ. ಹೌದು ಸ್ನೇಹಿತರೆ, ಇಂದು ಸಂಜೆಯ ಒಳಗೆ ಗೊತ್ತಾಗಲಿದೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೋ ಅಥವಾ ಬಿಜೆಪಿ ಸರ್ಕಾರ ಎಂದು. ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದರೆ ಪಿಎಂ ಕಿಸಾನ್ ನಿಧಿ ಯೋಜನೆಯ ಅಡಿಯಲ್ಲಿ ರೈತರಿಗೆ ಒಂದು ಹೆಚ್ಚಿನ ಲಾಭ ಕೂಡ ಆಗಲಿದೆ. ಇವತ್ತಿಗೆ ಇಷ್ಟೇ ವೀಕ್ಷಕರೇ, ಮತ್ತೆ ಸಿಗೋಣ ಹೊಸ ಅಪ್ಡೇಟ್ ಜೊತೆಗೆ. ಧನ್ಯವಾದಗಳು.